ಅನಾಥ ಮಕ್ಕಳ ಮಾಂತ್ರಿಕ ಕುರಿ. ಒಂದೂರಿನಲ್ಲಿ ಅಕ್ಕ ತಮ್ಮ ಇಬ್ರು ಬಾಳ್ತಾ ಇದ್ರು. ಪಾಪ ಅವರಿಬ್ರು ಕೂಡ ಅನಾಥರು. ಅಕ್ಕನ ಹೆಸರು ಗೌರಿ, ತಮ್ಮನ ಹೆಸರು ರಂಗ. ಅವರಿಬ್ರು ದೇವಸ್ಥಾನದ ಹೊರಗಡೆ ಹೂ ವ್ಯಾಪಾರ ಮಾಡಿ ಬರೋ ಹಣದಲ್ಲಿ ಜೀವನ ಬಾಳ್ತಾ ಇದ್ರು. ಆ ಹಣದಲ್ಲೇ ಅವರಿಬ್ರು ಹೊಟ್ಟೆ ತುಂಬ ಊಟ ಮಾಡಿ ಅಲ್ಲೇ ದೇವಸ್ಥಾನದಲ್ಲಿ ಮಲಗಿ ನಿದ್ರೆ ಮಾಡ್ತಾ ಇದ್ರು.
ಲೇ, ನಾವು ಪ್ರತಿದಿನ ಸಂಪಾದನೆ ಮಾಡುವ ಹಣವನ್ನು ಆ ದಿನನೇ ಖರ್ಚು ಮಾಡ್ತಿದ್ದೀವಿ. ಹ್ಮ್, ಹೀಗೆ ಆದ್ರೆ ಜೀವನದಲ್ಲಿ ಬದುಕೋದು ತುಂಬಾ ಕಷ್ಟ ಆಗುತ್ತೆ.
ಹಾಗಾದರೆ ಏನು ಮಾಡೋದಕ್ಕ?
ನಾವು ಸ್ವಲ್ಪ ಹಣವನ್ನು ಕೂಡಿಡ್ಬೇಕು. ಆವಾಗ ನಮಗೆ ಕಷ್ಟ ಬಂದಾಗ ನಾವು ಕೂಡಿಟ್ಟ ಹಣ ನಮಗೆ ಸಹಾಯ ಆಗುತ್ತೆ ಅಲ್ವಾ?
ನಿಜನೇ ಅಕ್ಕ, ಇಲ್ಲದಿದ್ರೂ ನಮ್ಮ ಜೊತೆ ಹಣನೇ ಉಳಿಯೋದಿಲ್ಲ. ಹೂ ಮಾರೋದ್ರಿಂದ ಕೇವಲ ಸ್ವಲ್ಪ ಹಣ ಮಾತ್ರ ಬರ್ತಾ ಇದೆ. ಅದರಲ್ಲೂ ಎಲ್ಲರೂ ನಮ್ಮ ಜೊತೆ ತುಂಬ ಚರ್ಚೆ ಮಾಡ್ತಾರೆ. ಹತ್ತು ರೂಪಾಯಿ ಹೂನ ಎರಡು ರೂಪಾಯಿಗೆ ಕೇಳ್ತಿದ್ದಾರೆ. ನಮಗೂ ಏನು ಹೇಳೋಕ್ಕಾಗದೆ ಹೂ ವ್ಯಾಪಾರ ಮಾಡ್ತಾ ಇದ್ದೀವಿ.
ಇದು ಕೂಡ ನಿಜಾನೇ. ತುಂಬಾ ಜನರು ನಮ್ಮ ಜೊತೆ ಸಾಲವಾಗಿ ಹೂಗಳನ್ನ ತಗೊಳ್ತಾರೆ, ನಮಗೆ ಹಣ ಮಾತ್ರ ಕೊಡೋದಿಲ್ಲ. ಬಾ, ನಮ್ಮ ಕಷ್ಟವನ್ನು ಶ್ರೀ ವೆಂಕಟೇಶ್ವರ ಸ್ವಾಮಿ ಜೊತೆ ಹೇಳ್ಕೊಳ್ಳೋಣ.
ಹಾಗೆ ಗೌರಿ ರಂಗ ಇಬ್ರು ಕೂಡ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದೊಳಗಡೆ ಹೋದ್ರು.
ಸ್ವಾಮಿ ಶ್ರೀ ವೆಂಕಟೇಶ್ವರ, ನಾವು ಪ್ರತಿದಿನ ತುಂಬಾ ಕಷ್ಟಪಡ್ತಾ ಇದ್ದೀವಿ, ಆದ್ರೆ ನಮಗೆ ಲಾಭನೇ ಸಿಗ್ತಾ ಇಲ್ಲ.
ಹೌದು ಸ್ವಾಮಿ, ಊರಿನವ್ರು ನಮ್ಮ ಜೊತೆ ಚರ್ಚೆ ಮಾಡ್ತಿದ್ದಾರೆ. ಹತ್ತು ರೂಪಾಯಿ ಹೂನ ಕೇವಲ ಎರಡು ರೂಪಾಯಿಗೆ ಕೇಳ್ತಿದ್ದಾರೆ.
ಸ್ವಾಮಿ, ನೀವು ಕಸ್ಟಮರ್ ಮನ್ಸನ್ನು ಬದಲಾಯಿಸಿ ನಮ್ಮಂಥ ಸಣ್ಣ ಮಕ್ಕಳಿಗೆ ಮೋಸ ಮಾಡಬಾರ್ದು ಅಂತ ಹೇಳಿಕೊಡಿ.
ಹಾಗೆ ಗೌರಿ ರಂಗ ಇಬ್ರು ಕೂಡ ಸ್ವಾಮಿಯ ಹತ್ತಿರ ಬೇಡ್ಕೊಂಡ್ರು. ಆಮೇಲೆ ಸ್ವಲ್ಪ ಸಮಯದಲ್ಲಿ ಅವರಿಬ್ರು ವ್ಯಾಪಾರ ಶುರು ಮಾಡಿದ್ರು. ಆವಾಗ ಅವರಿಬ್ರ ಹತ್ರ ಕಲ್ಯಾಣಿ ಅನ್ನುವ ಒಬ್ಳು ಆಕೆ ಬಂದ್ಲು.
ಏನ್ ಮಕ್ಕಳೇ, ವ್ಯಾಪಾರ ಮಾಡ್ತಾ ಇದ್ದೀರಾ? ಸರಿ, ನನಗೆ ಕನಕಾಂಬ್ರ ಕೊಡಿ, ಹಾಗೇನೆ ಈ ಮಲ್ಲಿಗೆ ಹೂ ಕೂಡ ಮೂರು ಮೊಳ ಕೊಡಿ.
ಹೂಗೆ ಮೂವತ್ತು ರೂಪಾಯಿ ಆಗಿದೆ.
ಅರೇ ಮಕ್ಕಳೇ, ನೀವು ನನ್ನ ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ? ಹಾಗಿರುವಾಗ ನಾನು ನಿಮ್ಮ ತಾಯಿಗೆ ಸಮಾನ. ನನ್ನ ಜೊತೆನೆ ನೀವು ಹಣ ಕೇಳ್ತಾ ಇದ್ದೀರಲ್ವಾ? ಇದು ನೀವು ಮಾಡೋದು ಸ್ವಲ್ಪ ಆದ್ರೂ ಸರಿನಾ?
ಹಾಗೆ ಕಲ್ಯಾಣಿ ಮಕ್ಳತ್ರ ಉಚಿತವಾಗಿ ಹೂ ತಗೊಂಡು ದೇವಸ್ಥಾನದೊಳಗಡೆ ಹೋದ್ರು.
ನೋಡ್ದ ಮತ್ತೆ ಈ ಊರಿನ ಹೆಂಗಸರು ಏನ್ ಮಾಡ್ತಾ ಇದ್ದಾರೆ ಅಂತ? ನಮ್ ಜೊತೆ ನಿಮ್ಮ ತಾಯಿ ತರ ಅಂತ ಹೇಳ್ತಾ ಇದ್ದಾರಲ್ವಾ? ನಮ್ನ ಮನೆ ಕರ್ಕೊಂಡು ಹೋಗ್ತಾ ಇದ್ದಾರಾ? ಇಲ್ಲ ತಾನೇ? ಸರಿ ಬೇಡ, ನಮ್ಗೆ ಹಣ ಸಹಾಯ ಮಾಡ್ತಾ ಇದ್ದಾರಾ ಅಥವಾ ನಮ್ಮನ್ನ ಓದಿಸ್ತಾ ಇದ್ದಾರಾ? ನಮ್ ಜೊತೆ ಇರೋ ವಸ್ತುನ ಫ್ರೀಯಾಗಿ ತಗೊಳ್ತಾರೆ.
ಹೌದಕ್ಕ, ದಿನದಿಂದ ದಿನಕ್ಕೆ ಊರಿನವರ ವರ್ತನೆ ಜಾಸ್ತಿ ಆಗ್ತಿದೆ. ನಾವು ಈ ಸಮಸ್ಯೆನ ಸ್ವಾಮಿ ಜೊತೆ ಹೇಳಬೇಕು, ಅವರೇ ನಮಗೆ ಪರಿಹಾರ ಕೊಡಬೇಕು.
ಹಾಗೆ ಗೌರಿ ರಂಗ ಇಬ್ರು ಕೂಡ ವೆಂಕಟೇಶ್ವರ ಸ್ವಾಮಿ ಹತ್ರ ಬೇಡ್ಕೊಂಡ್ರು. ಅವರು ಮಾತಾಡ್ತಾ ಇದ್ದಿದ್ದೆಲ್ಲವನ್ನ ವೆಂಕಟೇಶ್ವರ ಸ್ವಾಮಿ ನೋಡ್ತಾನೆ ಇದ್ರು.
ವೆಂಕಟೇಶ್ವರ ಸ್ವಾಮಿ ಮಕ್ಕಳಿಗೆ ಸಹಾಯ ಮಾಡ್ತಾರಾ? ಹಾಗೆ ಮಾಡಿದ್ರು ಏನ್ ಸಹಾಯ ಮಾಡ್ತಾರೆ? ಮಕ್ಕಳಿಗೆ ಏನ್ ಒಳ್ಳೇದು ನಡೆಯುತ್ತೆ? ಇದೆಲ್ಲ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಮ್ ವಿಡಿಯೋನ ಲೈಕ್ ಮಾಡಿ, ಹಾಗೇನೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ವೆಂಕಟೇಶ್ವರ ಸ್ವಾಮಿ ಮಕ್ಕಳಿಗೋಸ್ಕರ ಏನ್ ಮಾಡ್ತಾರೆ ಅನ್ನೋದನ್ನ ನೋಡೋಣ.
ಇಷ್ಟು ಸಣ್ಣ ವಯಸ್ಸಿನಲ್ಲಿ ಮಕ್ಕಳು ತುಂಬ ಕಷ್ಟಪಡುತ್ತಿದ್ದಾರೆ. ಇವರ ಕಷ್ಟವನ್ನು ನನ್ನಿಂದ ನೋಡ್ಲಿಕ್ಕಾಗ್ತಿಲ್ಲ. ಇವರ ಕಷ್ಟವನ್ನು ನೀಗಿಸಬೇಕು.
ಹಾಗಂತ ವೆಂಕಟೇಶ್ವರ ಸ್ವಾಮಿ ಅಲ್ಲಿಂದ ಮಾಯವಾಗಿ ಭೂಲೋಕಕ್ಕೆ ಬಂದ್ರು. ಭೂಲೋಕದಲ್ಲಿ ಸಾಧಾರಣ ವ್ಯಕ್ತಿಯ ರೂಪಕ್ಕೆ, ಅಂದ್ರೆ ಒಬ್ಬ ರೈತನ ರೂಪಕ್ಕೆ ಬದಲಾಗಿ ಒಂದು ಕುರಿಮರಿಯನ್ನ ಕೈಯಲ್ಲಿ ಹಿಡ್ಕೊಂಡು ತುಂಬಾನು ಬೇಜಾರಿಂದ ಊರಲ್ಲಿ ಅಲ್ಲಿ ಇಲ್ಲಿ ಅಂತ ತಿರ್ಗಾಡ್ತಿದ್ರು.
ಈ ಆಡು ಮರಿಯ ತಾಯಿ ಎಲ್ಲಿಗೋಯ್ತೋ ಏನೋ. ಯಾರಾದರೂ ಇದರ ತಾಯಿನ ನೋಡಿದ್ರಾ?
ಹಾಗಂತ ವೆಂಕಟೇಶ್ವರ ಸ್ವಾಮಿ ಆ ಕುರಿಮರಿಯನ್ನ ಎತ್ಕೊಂಡು ಊರಲ್ಲಿ ಎಲ್ಲ ಕಡೆನೂ ತಿರ್ಗಾಡ್ತಾ ಇದ್ರು. ಆವಾಗ ಅದನ್ನ ನೋಡಿ ರಾಮಯ್ಯ ಅನ್ನುವ ಒಬ್ಬ ವ್ಯಕ್ತಿ ಬಂದು,
ಏನಯ್ಯ, ಯಾರು ನೀನು? ಇಷ್ಟು ಜೋರಾಗಿ ಬೊಬ್ಬೆ ಆಗ್ತಿದ್ಯಾ? ನನ್ನ ಹೆಸರು ವೆಂಕಯ್ಯ. ಈ ಗ್ರಾಮದ ಪಕ್ಕದಲ್ಲಿರುವ ಮಲ್ಲೇಶ್ವರಪುರಂದಲ್ಲಿ ಇದ್ದೀನಿ. ನಾನು ಈ ಆಡುಮರಿಯ ತಾಯಿಯನ್ನು ಹುಡ್ಕೊಂಡು ಬಂದೆ. ದಾರಿಯಲ್ಲಿ ಇದರ ತಾಯಿನ ಎಲ್ಲಿಯಾದರೂ ನೋಡಿದ್ರಾ? ಇಲ್ಲ ಇಲ್ಲ, ನಾನು ಯಾವುದನ್ನೂ ನೋಡಲಿಲ್ಲ. ಇಲ್ಲೇ ಪಕ್ಕದಲ್ಲಿ ಒಂದು ಕಾಡಿದೆ, ಆ ಕಾಡಿಗೇನಾದರೆ ಹೋಗಿರಬೇಕು. ಅಯ್ಯೋ, ಕಾಡಿಗೆ ಹೋಗಿದೆಯಾ? ಅದು ನನಗೆ ತುಂಬ ಇಷ್ಟವಾದ ಮೇಕೆ. ಅದು ಇಲ್ಲದಿದ್ದರೆ ನಾನು ಬದುಕೋದಿಲ್ಲ. ದಯವಿಟ್ಟು ನನಗೆ ಸಹಾಯ ಮಾಡಿ. ಈ ಮೇಕೆ ಮರಿನ ನೀವು ಇಟ್ಕೊಳ್ಳಿ. ನಾನು ಕಾಡಿಗೆ ಹೋಗಿ ಇದರ ತಾಯಿಯನ್ನು ಹುಡುಕಿಕೊಂಡು ಬರ್ತೀನಿ. ಅರೇ, ನನ್ನ ನೋಡಿದರೆ ಹೇಗೆ ಕಾಣ್ತಿದೆ? ನನಗೆ ಮೊದಲೇ ಬೇಕಾದಷ್ಟು ಕೆಲಸಗಳಿದೆ, ಇದನ್ನೆಲ್ಲ ನೋಡಿಕೊಂಡು ಇರಲಿಕ್ಕಾಗಲ್ಲ.
ಹಾಗಂತ ಹೇಳಿ ರಾಮಯ್ಯ ಅಲ್ಲಿಂದ ಹೋದ. ಹಾಗೆ ವೆಂಕಟೇಶ್ವರ ಸ್ವಾಮಿ ಊರಿನಲ್ಲಿ ಎಲ್ಲರ ಹತ್ರನೂ ಕೇಳ್ತಾ ಇದ್ರು.
ಇಲ್ಲಿ ನೋಡಿ, ನನಗೆ ಯಾರಾದರೂ ಸಹಾಯ ಮಾಡಿ. ದಯವಿಟ್ಟು ಈ ಮೇಕೆ ಮರಿಯನ್ನು ಸ್ವಲ್ಪೊತ್ತು ನೋಡ್ಕೊಂಡಿರಿ. ಇದರ ತಾಯಿಯನ್ನು ಹುಡುಕಿಕೊಂಡು ನಾನು ಕಾಡಿಗೆ ಹೋಗಬೇಕು.
ಹಾಗೆ ವೆಂಕಯ್ಯ ಜೋರಾಗಿ ಕಿಚ್ಚಾಡ್ತಾ ಇದ್ದ. ಆ ಶಬ್ದ ಅಲ್ಲೇ ಇದ್ದ ಗೌರಿ ಹಾಗೂ ರಂಗ ಕಿವಿಯಲ್ಲಿ ಬಿತ್ತು.
ಅಯ್ಯೋ ಪಾಪ, ಅವರು ತುಂಬಾನೇ ಕಷ್ಟಪಡ್ತಿದ್ದಾರೆ. ಅವರ ಮೇಕೆ ದಾರಿ ತಪ್ಪಿ ಕಾಡಿಗೋಗಿದೆ ಅಂತೆ.
ಹೌದಕ್ಕ, ಅವ್ರ ಜೊತೆ ಮರಿ ಮೇಕೆ ಇದೆ. ಏನು ಮಕ್ಕಳೇ, ನೀವಾದರೂ ನನಗೆ ಸಹಾಯ ಮಾಡ್ತೀರಾ?
ಖಂಡಿತವಾಗಿ ಮಾಡ್ತೀವಿ. ನಾವು ಈ ಮರಿ ಮೇಕೆಯನ್ನು ಚೆನ್ನಾಗಿ ನೋಡ್ಕೋತೀವಿ. ನೀವು ಕಾಡಿಗೆ ಹೋಗಿ ಈ ಮೇಕೆ ಮರಿಯ ತಾಯಿನ ಹುಡ್ಕೊಂಡ್ ಬನ್ನಿ.
ಹೌದು, ತಾಯಿ ಇಲ್ಲದೆ ಯಾವ ಮರಿ ಕೂಡ ಇರಲ್ಲ. ನೀವು ಹೋಗಿ ಮೊದಲು ಇದ್ರ ತಾಯಿನ ಕರ್ಕೊಂಬನ್ನಿ. ನೀವು ಸಣ್ಣ ಮಕ್ಕಳಾದರೂ ತುಂಬ ಚೆನ್ನಾಗಿ ಮಾತಾಡ್ತಿದ್ದೀರಾ. ಇನ್ನೊಂದು ವಿಷಯ, ಈ ಮರಿಗೆ ಹಸಿವು ಜಾಸ್ತಿ ಇರುತ್ತೆ. ನಾನು ಬರಲಿಕ್ಕೆ ತುಂಬ ತಡವಾದರೆ ಇದಕ್ಕೆ ತಿನ್ನಲಿಕ್ಕೆ ಆಹಾರ ಕೊಡಿ.
ಹಾಗೆ ವೆಂಕಯ್ಯ ಮಕ್ಕಳ ಹತ್ರ ಆ ಕುರಿಮರಿಯನ್ನ ಕೊಟ್ಟು ಆಮೇಲೆ ಅಲ್ಲಿಂದ ಅಡವಿಗೆ ಹೋದ್ರು. ಅಡವಿಗೆ ಹೋಗಿ ಅಲ್ಲಿಂದ ಮಾಯವಾದ್ರು.
ಈ ಮರಿ ಮೇಕೆ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದನ್ನ ನಾವು ಮನೆಗೆ ಕರ್ಕೊಂಡು ಹೋಗೋಣ.
ಹಾಗಂತ ಹೇಳಿ ಗೌರಿ ರಂಗ ಇಬ್ರು ಕೂಡ ಆ ಕುರಿಮರಿಯನ್ನ ಅವ್ರ ಜೊತೆ ಅವ್ರ ಮನೆಗೆ ಕರ್ಕೊಂಡು ಹೋದ್ರು. ಆ ಕುರಿಮರಿ ನೋಡಕ್ಕೆ ತುಂಬಾನು ಮುದ್ದಾಗಿ ಕಾಣಿಸ್ತಾ ಇತ್ತು. ಆದ್ರಿಂದ ಅವರಿಬ್ರು ಆ ಕುರಿಮರಿಯ ಜೊತೆ ಆಟಾಡ್ತಾ ಇದ್ರು. ಹಾಗೆ ರಾತ್ರಿ ಸಮಯನೂ ಆಯ್ತು.
ಬೆಳಿಗ್ಗೆ ಹೋದವರು ಅವರು ಇನ್ನೂ ಬರ್ಲಿಲ್ಲ. ಅವರಿಗೆ ಈ ಮೇಕೆಯ ತಾಯಿ ಸಿಕ್ತೋ ಇಲ್ವೋ?
ಅವರಿಗೆ ಏನಾದರೆ ಆಗಿರ್ಬೋದು. ಕಾಡಲ್ಲಿ ಕ್ರೂರ ಪ್ರಾಣಿಗಳು ತಿರುಗಾಡ್ತಿದೆ.
ಸ್ವಾಮಿ ವೆಂಕಟೇಶ್ವರ, ಈ ಮರಿ ಮೇಕೆಯ ತಾಯಿಯನ್ನು ಮತ್ತು ಅದನ್ನು ಹುಡುಕಿಕೊಂಡು ಹೋದ ಆ ವ್ಯಕ್ತಿಯನ್ನು ನೀನೇ ಕಾಪಾಡಬೇಕು.
ಪಾಪ, ಈ ಮರಿಗೆ ತುಂಬ ಹಸಿವಾಗ್ತಾ ಇದೆ. ನನ್ನ ಕೈಯಲ್ಲಿರುವ ಹಣದಲ್ಲಿ ಇದಕ್ಕೆ ಹುಲ್ಲು ತಗೊಂಬರ್ತೀನಿ.
ಹಾಗಂತ ರಂಗ ಅವನ ಹತ್ರ ಇರುವ ಹಣದಲ್ಲಿ ಆ ಕುರಿಮರಿಗೋಸ್ಕರ ಹುಲ್ ತಗೊಂಡ್ ಬಂದ. ಆ ಕುರಿಮರಿ ಸಂತೋಷವಾಗಿ ಆ ಹುಲ್ಲನ್ನ ತಿಂತಾ ಇತ್ತು. ಹಾಗೆ ಹುಲ್ಲನ್ನ ಆ ಕುರಿಮರಿ ತಿಂದ್ಮೇಲೆ ಅವ್ರ ಮುಂದ್ಗಡೆ ಒಂದು ಬಿಂದಿಗೆಯಲ್ಲಿ ಚಿನ್ನದ ನಾಣ್ಯಗಳು ಪ್ರತ್ಯಕ್ಷವಾಯಿತು.
ಅರೆ, ಏನಿದು ಆಶ್ಚರ್ಯವಾಗಿದೆ! ಈ ಬಿಂದಿಗೆ ಎಲ್ಲಿಂದ ಬಂತು? ಈ ಬಿಂದಿಗೆ ತುಂಬಾ ಚಿನ್ನ ಇದೆ.
ಏನೋ ಅಕ್ಕ, ನನಗೂ ಕೂಡ ಏನೂ ಅರ್ಥ ಆಗ್ತಿಲ್ಲ.
ಆವಾಗ ಆ ಮಾಂತ್ರಿಕ ಕುರಿ ಅವ್ರ ಹತ್ರ ಈ ರೀತಿ ಹೇಳಿತ್ತು.
ನೀವು ಚಿಂತೆ ಮಾಡಬೇಡಿ. ನೀವು ನನ್ನ ಹಸಿವನ್ನು ತೀರಿಸಿದ್ರಲ್ವಾ? ನನ್ನ ಹಸಿವನ್ನು ತೀರಿಸಿದಾಗ ನಾನು ಹೀಗೇನೆ ಚಿನ್ನ ಕೊಡ್ತೀನಿ. ಹೀಗೆ ಚಿನ್ನ ಕೊಡೋದು ನನ್ನ ಅಭ್ಯಾಸ. ನೀವು ನನಗೆ ಆಹಾರ ಕೊಟ್ರಲ್ವಾ, ಅದಕ್ಕೆ ನಾನು ನಿಮಗೋಸ್ಕರ ಚಿನ್ನ ಕೊಟ್ಟಿದ್ದು.
ಅಕ್ಕ, ಇದೇನು ಆಶ್ಚರ್ಯ, ನನ್ನಿಂದ ನಂಬಲಿಕ್ಕೆ ಆಗ್ತಿಲ್ಲ.
ಹೌದು ತಮ್ಮ, ನನ್ನಿಂದ ಕೂಡ ನಂಬಲಿಕ್ಕೆ ಆಗ್ತಿಲ್ಲ. ಈ ಚಿನ್ನದಿಂದ ಏನಾದ್ರೂ ನಾವು ವ್ಯಾಪಾರ ಮಾಡೋಣ.
ಹಾಗೆ ಗೌರಿ ಹಾಗೂ ರಂಗ ಇಬ್ರು ತುಂಬಾನೇ ಸಂತೋಷಪಟ್ರು. ಇದೆಲ್ಲವನ್ನ ಸ್ವಾಮಿ ವೆಂಕಟೇಶ್ವರ ನೋಡ್ತಾನೇ ಇದ್ರು.
ಮಕ್ಕಳನ್ನು ಪರೀಕ್ಷೆ ಮಾಡುವ ಸಮಯ ಬಂತು. ಹಣ ಕೊಡುವ ಮೇಕೆಯನ್ನು ಯಾರೂ ಬೇಡ ಅಂತ ಹೇಳುವುದಿಲ್ಲ. ಈ ಮಕ್ಕಳು ಏನ್ ಮಾಡ್ತಾರೆ ಅಂತ ನೋಡಬೇಕು.
ಹಾಗಂತ ವೆಂಕಟೇಶ್ವರ ಸ್ವಾಮಿ ಪುನಃ ವೆಂಕಯ್ಯನಾಗಿ ಬದಲಾಗಿ ದೊಡ್ಡ ಕುರಿನ ಕರ್ಕೊಂಡು ಮಕ್ಕಳಿಬ್ರ ಮನೆಗೆ ಹೋದ್ರು.
ಮಕ್ಕಳೇ, ಮಕ್ಕಳೇ, ನಿಮ್ಮ ಮನೆ ಇದೇನಾ? ನಿಮ್ಮನ್ನ ಎಷ್ಟೇ ಹುಡುಕಿದ್ರೂ ನಿಮ್ಮ ಹೆಸರು ನನಗೆ ಗೊತ್ತಾಗ್ಲಿಲ್ಲ. ಸರಿ, ನನ್ನ ಮೇಕೆಯನ್ನು ನನಗೆ ಕೊಡಿ.
ನೀವು ಕ್ಷೇಮವಾಗೇ ಇದ್ದೀರಾ? ಆ ವೆಂಕಟೇಶ್ವರ ಸ್ವಾಮಿಗೆ ಶತಕೋಟಿ ವಂದನೆಗಳು. ತಗೊಳ್ಳಿ ನಿಮ್ಮ ಮೇಕೆ ಮರಿ.
ಇದಕ್ಕೆ ಆಹಾರ ಕೊಟ್ರಾ? ಹೌದು, ನಿನ್ನೆ ರಾತ್ರಿ ಇದಕ್ಕೆ ಆಹಾರ ಕೊಟ್ಟು. ಹೌದಾ? ಹಾಗಾದರೆ ಈ ಮರಿ ನಿಮಗೆ ಚಿನ್ನ ಕೊಟ್ಟಿರ್ಬೇಕಲ್ವಾ? ಹೌದು, ನಾವು ಆಹಾರ ಕೊಟ್ಟಿದ್ದಕ್ಕೆ ನಮಗೆ ಚಿನ್ನದ ನಾಣ್ಯ ಕೊಡ್ತು. ಆಶ್ಚರ್ಯವಾಗಿದೆ. ಚಿನ್ನದ ನಾಣ್ಯ ಕೊಡುವ ಮೇಕೆ ಪ್ರಸ್ತುತ ನಿಮ್ಮ ಜೊತೆ ಇದೆ. ನೀವು ಬೇಕಂದ್ರೆ ನನ್ನ ಕೂಡ ಮೋಸ ಮಾಡ್ಬೋದು. ಮೇಕೆನ ನನಗೆ ಕೊಡೋದಿಲ್ಲ ಅಂತ ಜಗಳ ಕೂಡ ಮಾಡ್ಬೋದು. ಮೇಕೆ ಓಡಿ ಹೋಯ್ತು ಅಂತ ಸುಳ್ಳು ಕೂಡ ಹೇಳ್ಬೋದು. ಆದರೆ ನೀವು ಹಾಗೆ ಮಾಡದೆ ಈ ಮೇಕೆ ಮರಿಯನ್ನು ನನಗೆ ತಿರುಗಿಸಿ ಕೊಡ್ತಿದ್ದೀರಾ.
ಹೌದು, ನೀವು ಹೇಳಿದ ಪ್ರತಿಯೊಂದು ಕೆಲಸವನ್ನು ನಾವು ಮಾಡ್ಬೋದು. ಆದ್ರೆ ಆ ಕೆಲಸ ಮಾಡೋದು ತುಂಬಾ ದೊಡ್ಡ ತಪ್ಪು. ನಾವು ನಮ್ಮ ಕೈಯಲ್ಲಿರುವ ಹಣವನ್ನು ಖರ್ಚು ಮಾಡಿ ಈ ಮೇಕೆ ಮರಿಗೆ ಆಹಾರವನ್ನು ತಂದುಕೊಟ್ಟು, ಅದರಿಂದ ಈ ಮೇಕೆ ಮರಿ ಕೊಟ್ಟಂತಹ ಚಿನ್ನ ನಮಗೆ ಸಿಕ್ತು. ಅದು ನಮ್ಮ ಅದೃಷ್ಟ. ಅದರಿಂದ ನಮಗೆ ಆ ಚಿನ್ನದ ನಾಣ್ಯಗಳ ಮೇಲೆ ಮಾತ್ರ ಹಕ್ಕಿರೋದು, ಇವುಗಳ ಮೇಲೆ ನಮಗೆ ಹಕ್ಕಿಲ್ಲ.
ಹಾಗೆ ಗೌರಿ ಹೇಳಿದನ್ನ ಕೇಳಿ ಸ್ವಾಮಿ ತುಂಬಾನೇ ಸಂತೋಷಪಟ್ರು. ತಕ್ಷಣ ಅವರ ನಿಜವಾದ ರೂಪಕ್ಕೆ ಬದಲಾದ್ರು. ಸ್ವಾಮಿಯನ್ನು ನೋಡಿದ ಗೌರಿ ಹಾಗೂ ರಂಗ ಇಬ್ರು ಕೂಡ ಕೈ ಮುಗಿದ್ರು.
ನಿಮ್ಮ ಒಳ್ಳೆ ಗುಣ ನನಗೆ ತುಂಬಾನೇ ಇಷ್ಟವಾಗಿದೆ. ಅದಕ್ಕೇನೆ ನಾನು ಈ ಮೇಕೆಯನ್ನು ನಿಮಗೆ ಬಹುಮಾನವಾಗಿ ಕೊಡುತ್ತಿದ್ದೇನೆ. ಇದು ನಿಮಗೆ ತುಂಬ ಉಪಯೋಗವಾಗುತ್ತೆ. ಇದಕ್ಕೆ ಆಹಾರ ಕೊಡುವ ಪ್ರತಿ ಸಲ ನಿಮ್ಮ ಕೋರಿಕೆಯನ್ನು ಈಡೇರಿಸುತ್ತೆ.
ಹಾಗಂತ ವೆಂಕಟೇಶ್ವರ ಸ್ವಾಮಿ ಮಕ್ಕಳ ಹತ್ರ ಹೇಳಿ ಮಕ್ಳಿಬ್ರನ್ನ ಆಶೀರ್ವಾದ ಮಾಡಿ ಆಮೇಲೆ ಅಲ್ಲಿಂದ ಮಾಯವಾದ್ರು. ಮಲ್ಲಿಕಾಪುರ ಅನ್ನುವ ಊರಿನಲ್ಲಿ ಲಕ್ಷ್ಮಿ ಅನ್ನುವ ಒಬ್ಳು ಅನಾಥ ಹುಡುಗಿ ಇದ್ಲು. ಅವಳು ಚಿಕ್ಕ ವಯಸ್ಸಿದ್ದಾಗ್ಲೇ ಅವಳ ತಂದೆ ತಾಯಿ ಇಬ್ರು ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರು. ಆ ದಿನದಿಂದ ಮಲ್ಲಿಕಾಪುರದ ಪ್ರಜೆಗಳೇ ಅವಳನ್ನ ಬೆಳೆಸ್ತಾ ಇದ್ರು. ಲಕ್ಷ್ಮೀನ ಆ ಊರಿನವರು ಎಲ್ರೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಒಂದೊಂದಿನ ಒಬ್ಬೊಬ್ರು ಮನೆಯಿಂದ ಲಕ್ಷ್ಮಿಗೆ ಆಹಾರನ ತಗೊಂಡ್ ಬಂದ್ ಕೊಡ್ತಾ ಇದ್ರು. ಲಕ್ಷ್ಮಿಗೆ ಅವ್ರ ಮಕ್ಳು ಉಪಯೋಗ ಮಾಡಿದ ಬಟ್ಟೆಗಳನ್ನ ಕೊಡ್ತಾ ಇದ್ರು. ಹಾಗೇನೆ ಅವ್ರ ಮಕ್ಳು ಓದಿದ ಮೇಲೆ ಆ ಪುಸ್ತಕಗಳನ್ನ ಕೂಡ ಲಕ್ಷ್ಮಿಗೆ ಕೊಡ್ತಾ ಇದ್ರು. ಹೀಗೆ ಎಲ್ರ ಜೊತೆ ಸೇರಿ ಲಕ್ಷ್ಮಿ ಆ ಊರಿನಲ್ಲಿ ಬಾಳ್ತಾ ಇದ್ಲು. ಆದ್ರೆ ರಾತ್ರಿ ಸಮಯ ಮಲಗುವಾಗ ಮಾತ್ರ ಆ ಊರಿನಲ್ಲಿರುವ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಹೊರಗಡೆ ಮಲಗ್ತಾ ಇದ್ಲು. ಇವತ್ತೇನೋ ತುಂಬಾನೇ ನಿದ್ರೆ ಬಂದ್ಬಿಡ್ತು. ಪೂಜಾರಿ ಕೂಡ ಇವತ್ ನನ್ನನ್ನ ಎಬ್ಬಿಸ್ಲೇ ಇಲ್ವಲ್ಲ. ಹಾಗೆ ಲಕ್ಷ್ಮಿ ಎದ್ದು ಆ ಕಡೆ ಈ ಕಡೆ ಹುಡುಕ್ತಾ ಇದ್ಲು. ಪ್ರತಿದಿನ ದೇವಸ್ಥಾನ ಮುಂದ್ಗಡೆ ಇರ್ಬೇಕಾಗಿರೋ ರಂಗೋಲಿ ಆ ದಿನ ಇಲ್ಲ ಅನ್ನೋದ್ರಿಂದ ಅವಳು ಸ್ವಲ್ಪ ಹೆದ್ರದ್ಲು. ದಿನ ದೇವಸ್ಥಾನದ ಹೊರಗಡೆ ದೊಡ್ಡ ರಂಗೋಲಿ ಹಾಕ್ತಿದ್ರು, ಆದ್ರೆ ಇವತ್ತು ಯಾವುದೇ ರಂಗೋಲಿನೇ ಇಲ್ವಲ್ಲ, ಯಾಕೆ? ಹಾಗಂತ ಲಕ್ಷ್ಮಿ ಅವಳೇ ಅಲ್ಲಿ ಗುಡಿಸಿ ರಂಗೋಲಿ ಹಾಕಿದ್ಲು. ಅಷ್ಟರಲ್ಲಿ ಆ ದೇವಸ್ಥಾನದ ಪೂಜಾರಿಯಾದ ಕಾಂತಯ್ಯ ಅಲ್ಲಿಗೆ ಬಂದ್ರು.
ಇವತ್ತು ತುಂಬ ತಡವಾಯಿತು. ಮೊದಲೇ ಇವತ್ತು ಶನಿವಾರ, ಸ್ವಾಮಿಗೆ ಅಭಿಷೇಕ ಮಾಡಬೇಕು. ಪ್ರತಿ ಶನಿವಾರ ಸ್ವಾಮಿಗೆ ಅಭಿಷೇಕ ಮಾಡೋದು ಪಾರಂಪರ್ಯವಾಗಿ ನಡೀತಾ ಬಂದಿದೆ.
ಹಾಗೆ ಕಾಂತಯ್ಯ ದೇವಸ್ಥಾನಕ್ಕೆ ಹೋದಾಗ ಲಕ್ಷ್ಮಿ ದೇವಸ್ಥಾನ ಎಲ್ಲಾನು ಕ್ಲೀನ್ ಮಾಡಿ ಹೊರಗಡೆ ರಂಗೋಲಿನೂ ಹಾಕಿದ್ಲು.
ತುಂಬ ಧನ್ಯವಾದ ಲಕ್ಷ್ಮಿ. ಇವತ್ತು ತುಂಬ ತಡವಾಗಿ ಹೋಯಿತು. ಆರೋಗ್ಯ ಸ್ವಲ್ಪ ಸರಿಯಿಲ್ಲ, ಅದಕ್ಕೇನೆ ಬೆಳಿಗ್ಗೆ ಎದ್ದೇಳಲಿಕ್ಕಾಗಲಿಲ್ಲ. ಆದರೆ ನಾನು ಬರುವುದಕ್ಕೆ ಮುಂಚೆ ನೀನು ದೇವಸ್ಥಾನ ಶುದ್ಧ ಮಾಡಿ ರಂಗೋಲಿ ಹಾಕಿದ್ಯಾ. ತುಂಬ ಧನ್ಯವಾದಗಳು.
ಅರೆ, ಇದಕ್ ಯಾಕ್ ತಾತ ನನಗ್ ಧನ್ಯವಾದ ಹೇಳ್ತಾ ಇದ್ದೀರಾ? ನಾನು ಪ್ರತಿದಿನ ಮಲ್ಗೋದೇ ಈ ದೇವಸ್ಥಾನದಲ್ಲೇ ಅಲ್ವಾ? ಅಂದ್ರೆ ಇದು ನನಗ್ ಮನೆ ತರ. ಮನೆನ ಸ್ವಚ್ಛವಾಗಿ ಇಟ್ಕೊಳ್ಳೋದಕ್ಕೆ ಯಾರೂ thanks ಹೇಳಲ್ಲ ತಾತ.
ಆ ದೇವರು ನಿನ್ನಿಂದ ಎಲ್ಲವನ್ನು ಕಿತ್ಕೊಂಡ್ರು ನಿನಗೆ ಒಳ್ಳೆ ಬುದ್ಧಿ ಕೊಟ್ಟಿದ್ದಾನಮ್ಮ. ನಿನ್ನ ಯಾವಾಗಲೂ ಅವನೇ ಕಾಪಾಡ್ತಾನೆ.
ಹಾಗೆ ಕಾಂತಯ್ಯ ದೇವಸ್ಥಾನದೊಳಗಡೆ ಹೋಗಿ ಸ್ವಾಮಿಗೆ ಅಭಿಷೇಕ ಮಾಡಿದ್ರು. ಅಷ್ಟರಲ್ಲಿ ಊರಿನವರು ಎಲ್ರು ಬಂದ್ರು. ಎಲ್ರೂ ಸೇರಿ ದೇವ್ರಿಗೆ ಪೂಜೆನೂ ಮಾಡಿದ್ರು. ಹೌದು, ಲಕ್ಷ್ಮಿಗೆ ಯಾರಿವತ್ತು ಊಟ ಕೊಡೋದು? ನಾನು ನಿನ್ನೆನೇ ಊಟ ಕೊಟ್ಟೆ. ನಾನು ಮೊನ್ನೆ ಊಟ ಕೊಟ್ಟೆ. ಈ ವಾರ ಇಡೀ ನನ್ನಿಂದ ಹಾಕಕ್ಕಾಗಲ್ಲ. ನಾನು ಮುಂದಿನ ವಾರ ಹಾಕೋಣ ಅಂತಿದ್ದೆ, ಅದಕ್ಕೆ ಇವತ್ತು ನನ್ನಿಂದ ಕೊಡಕ್ಕಾಗಲ್ಲ. ಹಾಗೆ ಊರಿನ ಹೆಂಗಸರು ಎಲ್ರೂ ಸೇರಿ ಲಕ್ಷ್ಮಿಗೆ ಊಟ ಹಾಕೋದಕ್ಕೆ ಲೆಕ್ಕ ಮಾಡ್ತಾ ಇದ್ರು. ನಿಜ ಹೇಳ್ಬೇಕಂದ್ರೆ ಅವ್ರು ಯಾರು ಕೂಡ ಪ್ರೀತಿಯಿಂದ ಲಕ್ಷ್ಮಿಗೆ ಊಟ ಹಾಕ್ತಾ ಇರ್ಲಿಲ್ಲ. ಒಂದ್ ವೇಳೆ ಅವಳಿಗೆ ಯಾರಾದ್ರೂ ಊಟ ಹಾಕಿಲ್ಲ ಅಂದ್ರೆ ಊರ ಮಧ್ಯದಲ್ಲಿ ಮರ್ಯಾದೆ ಹೋಗುತ್ತೆ ಅಂತ ಅಂದ್ಕೊಂಡು ಹೋದ್ರೆ ಹೋಗ್ಲಿ ಅಂತ ಸ್ವಲ್ಪ ಆಹಾರ ಕೊಡ್ತಾ ಇದ್ರು.
ಏಳು ವರ್ಷದ ಮಗುವಿಗೆ ಊಟ ಕೊಡಲಿಕ್ಕೆ ನೀವ್ಯಾಕೆ ಇಷ್ಟೊಂದು ಜಗಳ ಮಾಡ್ತಿದ್ದೀರಾ? ಪಾಪ ಆ ಮಗು ಎಷ್ಟು ಊಟ ಮಾಡುತ್ತೆ? ತಿಂದರೆ ಎರಡು ಮೂರು ತುತ್ತು ತಿನ್ನುತ್ತೆ. ಆ ಮಗುವಿನಿಂದ ಜಾಸ್ತಿ ತಿನ್ಲಿಕ್ಕೂ ಆಗಲ್ಲ. ಈ ಮಗುವಿನ ವಿಚಾರದಲ್ಲಿ ನೀವೀಗೆ ನಡ್ಕೊಳ್ಳೋದು ಚೆನ್ನಾಗಿಲ್ಲ.
ಹೇಳೋದಕ್ಕೇನಿದೆ, ಏನ್ ಬೇಕಾದ್ರೂ ಹೇಳ್ಬೋದು, ಆದ್ರೆ ಅದನ್ ಮಾಡೋದೇ ತುಂಬಾ ಕಷ್ಟ. ನಮ್ಮತ್ರ ಈ ರೀತಿ ಮಾತಾಡೋದನ್ನ ಬಿಟ್ಟು ನೀವೇ ಆ ಹುಡುಗಿಗೆ ಊಟ ಹಾಕ್ಬೋದಲ್ವಾ ಪೂಜಾರಿ?
ನನಗೆ ಲಕ್ಷ್ಮಿನ ನೋಡ್ಕೊಳ್ಳೋಕ್ಕೆ ಯಾವ ಅಭ್ಯಂತರನೂ ಇಲ್ಲ. ನಾನೇನೋ ಮುದುಕ, ಇವತ್ತೋ ನಾಳೆನೋ ಹೋಗ್ಬಿಡ್ತೀನಿ. ನಾನು ಲಕ್ಷ್ಮಿನ ದತ್ತು ತೆಗೆದುಕೊಂಡ ನಂತರ ನಾನು ಸತ್ತೋದ್ರೆ ಲಕ್ಷ್ಮಿಯ ಪರಿಸ್ಥಿತಿ ಏನು? ಏನಾದರೂ ಆದರೆ ಎಲ್ಲರೂ ಲಕ್ಷ್ಮಿಗೆ ಹೇಳ್ತೀರಾ. ಲಕ್ಷ್ಮಿನ ಯಾರೇ ನೋಡ್ಕೊಂಡ್ರು ಅವ್ರ ಜೀವ ಹೋಯ್ತು ಅಂತ ಲಕ್ಷ್ಮಿಗೆ ಏನೇನೋ ಹೇಳ್ತೀರಾ. ಈ ಊರಿನವರ ಬಗ್ಗೆ ನನಗೆ ಗೊತ್ತಿಲ್ವಾ?
ಹಾಗೆ ಕಾಂತಯ್ಯ ಊರಿನವರ ಹತ್ರ ಹೇಳಿದ್ರು. ಆಮೇಲೆ ದೇವಸ್ಥಾನಕ್ಕೆ ಬಂದವರು ಎಲ್ರು ಸ್ವಾಮಿಗೆ ಪೂಜೆ ಮಾಡಿ ಮುಗ್ಸಿದ್ಮೇಲೆ ಅಲ್ಲಿಂದ ಅವ್ರವ್ರ ಮನೆಗೆ ಹೋದ್ರು. ಗಂಟೆ ಹನ್ನೆರಡು ದಾಟಿ ಹೋಗ್ತಾ ಇದೆ, ಆದ್ರೆ ಇನ್ನೂ ಯಾರು ಕೂಡ ನನಗೆ ಆಹಾರ ತಗೊಂಡ್ ಬಂದ್ ಕೊಡ್ಲೇ ಇಲ್ಲ. ಒಂದ್ ವೇಳೆ ನನ್ನನ್ನ ಮರ್ತಿರ್ಬೋದಾ? ಹಾಗೆ ಆ ದಿನ ಲಕ್ಷ್ಮಿ ಆಹಾರಕ್ಕೋಸ್ಕರ ಕಾಯ್ತಾ ಇದ್ಲು. ಆದ್ರೆ ಆ ದಿನ ಯಾರು ಕೂಡ ಲಕ್ಷ್ಮಿಗೆ ಆಹಾರ ತಗೊಂಡ್ ಹೋಗಿ ಕೊಡ್ಲೇ ಇಲ್ಲ.
ಲಕ್ಷ್ಮಿ, ನಿನ್ನ ಮೇಲೆ ಊರಿನವರಿಗೆ ಕರುಣೆ ಇಲ್ಲಮ್ಮ. ಆವಾಗ ಒಳ್ಳೆ ಹೆಸರು ತಗೊಳ್ಳಿಕ್ಕೆ ನಿನ್ನನ್ನು ಕಾಪಾಡಿದ್ರು. ಆದರೆ ಇವಾಗ ಒಳ್ಳೆ ಹೆಸರಿಗಿಂತ ಹಣನೇ ಮುಖ್ಯ ಆಗಿದೆ. ಯಾರು ಇದ್ರೂ ಇಲ್ಲದಿದ್ರೂ ನಿನಗೆ ನಾನಿದ್ದೀನಿ. ಬಾ, ನಿನ್ನ ನನ್ನ ಜೊತೆ ನನ್ನ ಮನೆ ಕರ್ಕೊಂಡೋಗ್ತೀನಿ.
ಹಾಗೆ ಕಾಂತಯ್ಯ ಲಕ್ಷ್ಮಿನ ಅವ್ರ ಮನೆಗೆ ಕರ್ಕೊಂಡ್ ಹೋದ್ರು. ಕಾಂತಯ್ಯನ ಮನೆ ತುಂಬಾ ಚಿಕ್ಕ ಮನೆನೇ, ಆದ್ರೆ ಮನೆ ಮುಂದ್ಗಡೆ ಸುಮಾರು ದೊಡ್ಡ ಜಾಗ ಇತ್ತು.
ಈ ಜಾಗ ಎಲ್ಲ ನಂದೇ. ನನ್ನ ಒಬ್ಬನಿಗೆ ದೊಡ್ಡ ಮನೆ ಯಾಕೆ ಅಂತ ಸಣ್ಣ ಮನೆ ಕಟ್ಕೊಂಡಿದ್ದೀನಿ. ಆ ವೆಂಕಟೇಶ್ವರ ಸ್ವಾಮಿನ ಬಿಟ್ಟರೆ ನನಗೆ ಅಂತ ಯಾರೂ ಇಲ್ಲ.
ನನಗೂ ಆ ಸ್ವಾಮಿನ ಬಿಟ್ರೆ ಬೇರೆ ಯಾರೂ ಇಲ್ವಲ್ಲ ತಾತ. ಹಾಗೆ ಕಾಂತಯ್ಯ ಹಾಗೂ ಲಕ್ಷ್ಮಿ ಇಬ್ರು ಮಾತಾಡ್ತಾ ಇದ್ರು. ಕಾಂತಯ್ಯನ ಹತ್ರ ಅಷ್ಟೇನೂ ಹಣ ಇಲ್ಲ, ಆದ್ರಿಂದ ಅವನಿಂದ ಲಕ್ಷ್ಮಿಗೆ ಊಟನೂ ಹಾಕಕ್ಕಾಗ್ಲಿಲ್ಲ.
ಏನು ಲಕ್ಷ್ಮಿ, ಏನೋ ಆಲೋಚನೆ ಮಾಡ್ತಾ ಇದ್ದೀಯಾ?
ತಾತ, ನೀನ್ ಕೂಡ ನಂತರ ಬಡವನೇ ಅಲ್ವಾ? ನಿನ್ನ ಹತ್ರ ನೀ ಮನೆ ಬಿಟ್ರೆ ಬೇರೆ ಏನೂ ಇಲ್ಲ. ನನಗೆ ಆಹಾರ ಹಾಕೋದಕ್ಕೆ ನಿನಗೆ ಕಷ್ಟ ಆಗಲ್ವಾ? ನಾನು ನಿನಗೆ ತುಂಬಾ ದೊಡ್ಡ ಭಾರ ಆಗ್ತೀನಲ್ವಾ?
ಅಯ್ಯೋ ಇಲ್ಲ ಮಗಳೇ, ನೀನು ನನಗೆ ಭಾರನೇ ಇಲ್ಲ. ನಾನು ಎರಡು ರೊಟ್ಟಿ ತಿನ್ನುವ ಜಾಗದಲ್ಲಿ ಒಂದು ರೊಟ್ಟಿ ತಿಂದು ಇನ್ನೊಂದು ರೊಟ್ಟಿಯನ್ನು ನಿನಗೆ ಕೊಡ್ತೀನಿ. ಒಬ್ರಿಗೊಬ್ರು ಹಂಚಿಕೊಂಡು ಚೆನ್ನಾಗಿ ಜೀವನ ಮಾಡೋಣ.
ಹಾಗೆ ಕಾಂತಯ್ಯ ಲಕ್ಷ್ಮಿ ಹತ್ರ ಹೇಳಿದ್ರು. ಲಕ್ಷ್ಮಿ ಹಣ ಸಂಪಾದನೆ ಮಾಡ್ಬೇಕು ಅಂತ ಅಂದ್ಕೊಳ್ತಿದ್ಲು. ಕಾಂತಯ್ಯ ತಾತ ತುಂಬಾನೇ ಒಳ್ಳೆಯವರು, ಆದ್ರೆ ಪಾಪ ನನ್ನಿಂದಾನೇ ಅವ್ರ ಹೊಟ್ಟೆ ತುಂಬಾ ಊಟ ಮಾಡಕ್ ಆಗ್ತಾ ಇಲ್ಲ. ಅವ್ರಿಗೋಸ್ಕರ ನಾನು ಏನಾದ್ರೂ ಒಂದು ಕೆಲಸ ಮಾಡಿ ಹಣ ಸಂಪಾದನೆ ಮಾಡ್ಬೇಕು. ಹಾಗೆ ಲಕ್ಷ್ಮಿ ಯೋಚನೆ ಮಾಡ್ತಿದ್ದಾಗ ಕಾಂತಯ್ಯ ಲಕ್ಷ್ಮಿಯ ಹತ್ತಿರ ಬಂದು ಈ ರೀತಿ ಹೇಳಿದ್ರು.
ಇಲ್ಲಿ ನೋಡು ಲಕ್ಷ್ಮಿ, ನೀನು ಮನೆ ಹತ್ರನೇ ಇರು, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಸಂಜೆ ಆಗುವಾಗ ನಾನು ಮನೆಗೆ ಬರ್ತೀನಿ, ಅಲ್ಲಿವರೆಗೂ ಮನೇಲೇ ಇರು.
ಹಾಗಂತ ಹೇಳಿ ಕಾಂತಯ್ಯ ಅಲ್ಲಿಂದ ದೇವಸ್ಥಾನಕ್ಕೆ ಹೋದ್ರು. ಕಾಂತಯ್ಯನ ಮನೆ ಮುಂದ್ಗಡೆ ಲಕ್ಷ್ಮಿ ಕೂತ್ಕೊಂಡಿದ್ದಾಗ ಇದ್ದಕ್ಕಿದ್ದಂತೆ ಆ ಮನೆಗೆ ಒಬ್ರು ವ್ಯಕ್ತಿ ಬಂದ್ರು. ಅವರು ನೋಡಕ್ಕೆ ತುಂಬಾನು ಅಂದವಾಗಿ ತುಂಬಾ ಎತ್ತರವಾಗಿನೂ ಇದ್ರು. ಅವರು ಲಕ್ಷ್ಮಿ ಹತ್ರ,
ಏನ್ ಮಗು, ಏನು ಆಲೋಚನೆ ಮಾಡ್ತಾ ಇದ್ದೀಯಾ?
ನೀವ್ಯಾರು? ತಾತನ ನೋಡೋದಕ್ಕೋಸ್ಕರ ಬಂದಿದ್ದೀರಾ? ತಾತ ಇವಾಗ ಮನೇಲಿ ಇಲ್ಲ, ಅವ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ನೀವು ಅವ್ರನ್ನ ನೋಡ್ಬೇಕು ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ನೋಡಿ.
ಇಲ್ಲ ಇಲ್ಲ, ನಾನು ನಿನಗೋಸ್ಕರನೇ ಬಂದೆ. ನೀನು ಚಿಂತೆ ಮಾಡುತ್ತಿದ್ದೀಯಾ? ನಿನ್ನ ಚಿಂತೆಗೆ ಕಾರಣವೇನು?
ಹಾಗೆ ರಮಣ ಕೇಳಿದ್ರಿಂದ ಲಕ್ಷ್ಮಿ ನಡೆದ ಎಲ್ಲವನ್ನು ಹೇಳಿ ಹಾಗೇನೆ ಹಣ ಸಂಪಾದನೆ ಮಾಡ್ಬೇಕು ಅನ್ನೋ ವಿಷಯನೂ ಹೇಳಿದ್ಲು.
ಈ ಖಾಲಿ ಜಾಗವೆಲ್ಲ ನಿಮ್ಮದೇನಾ?
ಹೌದು, ಅದು ನಮ್ ತಾತಂದು.
ಹಾಗಾದರೆ ಈ ಖಾಲಿ ಜಾಗದಲ್ಲಿ ನೀನು ತರಕಾರಿ ಬೆಳಿಬೋದಲ್ವಾ? ಬೆಳೆದ ತರಕಾರಿಯನ್ನು ಮಾರಿ ಹಣ ಸಂಪಾದನೆ ಮಾಡಬಹುದು.
ಯೋಚನೆ ತುಂಬಾ ಚೆನ್ನಾಗಿದೆ, ಆದ್ರೆ ನನಗೆ ವ್ಯವಸಾಯ ಮಾಡಕ್ ಗೊತ್ತಿಲ್ಲ. ಅದಲ್ದ ಅಜ್ಜನ್ಗೆ ತುಂಬಾ ವಯಸ್ಸಾಗಿದೆ, ಅವರಿಂದಾನು ಯಾವುದೇ ಕೆಲಸನೂ ಮಾಡಕ್ಕಾಗಲ್ಲ ಅಲ್ವಾ?
ನಾನು ನಿನಗೆ ಸಹಾಯ ಮಾಡುತ್ತೇನೆ. ನಾವಿಬ್ಬರೂ ಸೇರಿ ವ್ಯವಸಾಯ ಮಾಡೋಣ. ಈ ಸ್ಥಳದಲ್ಲಿ ತರಕಾರಿ ಬೆಳೆಯೋಣ. ಯಾವ ತರಕಾರಿಯನ್ನು ಬೆಳೆಯೋಣ ನೀನೇ ಹೇಳು.
ಟೊಮೆಟೊ ಬೆಳೆಸ್ಬೋದು. ಯಾವುದೇ ತರಕಾರಿ ಹಾಕಿ ಸಾರು ಮಾಡಿದ್ರು ಜೊತೆಗೆ ಟೊಮೆಟೊ ಖಂಡಿತ ಹಾಕ್ಲೇಬೇಕು ಅಲ್ವಾ? ಆದ್ರಿಂದ ನಾವು ಅದನ್ನ ಬೆಳೆಸಿದ್ರೆ ಎಲ್ರೂ ತಗೊಳ್ತಾರೆ, ನಮಗೂ ಕೂಡ ಒಳ್ಳೆ ಲಾಭ ಸಿಗುತ್ತೆ ಅಲ್ವಾ?
ಸರಿ, ಹಾಗೇನೇ ಮಾಡೋಣ. ನಾವು ಈ ಖಾಲಿ ಜಾಗದಲ್ಲಿರುವ ಕಳೆಗಳನ್ನೆಲ್ಲ ಕಿತ್ತಾಕಿ ಶುದ್ಧ ಮಾಡೋಣ.
ಹಾಗೆ ರಮಣ ಹಾಗೂ ಲಕ್ಷ್ಮಿ ಇಬ್ರು ಆ ಗಾಳಿ ಜಾಗನ ಸ್ವಚ್ಛ ಮಾಡಕ್ಕೆ ಶುರು ಮಾಡಿದ್ರು. ಹಾಗೆ ಸುಮಾರು ಕೆಲಸ ಮಾಡಿದ್ರಿಂದ ಅವರಿಬ್ರು ತುಂಬಾ ಸುಸ್ತಾದ್ರು.
ನನಗೆ ತುಂಬ ಆಯಾಸವಾಗಿದೆ, ನಾನು ಮನೆಗೆ ಹೋಗ್ತೀನಿ. ನನಗೋಸ್ಕರ ನನ್ನ ಹೆಂಡತಿ ಕಾಯ್ತಾ ಇರ್ತಾಳೆ.
ಹಾಗಂತ ಹೇಳಿ ರಮಣ ಅಲ್ಲಿಂದ ಮನೆಗೆ ಹೋದ್ರು.
ಸಂಜೆ ಸಮಯ ಆದ್ಮೇಲೆ ಕಾಂತಯ್ಯ ಮನೆಗೆ ಬಂದ್ರು.
ಅರೆ, ಏನ್ ಲಕ್ಷ್ಮಿ, ಈ ಜಾಗವೆಲ್ಲ ಶುದ್ಧ ಮಾಡಿದ್ದೀಯಾ?
ನಾನು ನನ್ನ ಸ್ನೇಹಿತನ ಜೊತೆ ಸೇರಿ ಇಲ್ಲಿ ತರಕಾರಿ ಬೆಳೆಸ್ಬೇಕು ಅಂತ ಇದ್ದೀನಿ ತಾತ, ಅದಕ್ಕೆ ನಾವೇ ಜಾಗನ ಕ್ಲೀನ್ ಮಾಡಿದ್ದು.
ಹೌದಾ, ಸರಿ, ಒಳ್ಳೆ ಕೆಲಸ ಮಾಡ್ತಿದ್ಯಾ, ಸ್ವಲ್ಪ ಹುಷಾರಾಗಿ ಕೆಲಸ ಮಾಡು.
ಹಾಗೆ ಕಾಂತಯ್ಯ ಲಕ್ಷ್ಮಿ ಹತ್ರ ಹೇಳಿದ್ರು. ಮರುದಿನ ಕಾಂತಯ್ಯ ದೇವಸ್ಥಾನಕ್ಕೆ ಹೋದ್ಮೇಲೆ ರಮಣ ಅವರ ಮನೆಗೆ ಬಂದ.
ಇಲ್ಲಿ ನೋಡು ಲಕ್ಷ್ಮಿ, ನಿನಗೋಸ್ಕರ ಟೊಮೆಟೊ ಬಿತ್ತನೆ ತಂದಿದ್ದೀನಿ. ನಾವು ಈ ಭೂಮಿಯನ್ನು ಅಗೆದು ಬಿತ್ತನೆ ಹಾಕೋಣ.
ಹಾಗಂತ ಅವರಿಬ್ರು ಸೇರಿ ಆ ಸ್ಥಳವನ್ನ ಉಳುಮೆ ಮಾಡಿದ್ರು. ಆಮೇಲೆ ಟೊಮೆಟೊ ಬೀಜಗಳನ್ನ ಚೆಲ್ಲಿದ್ರು. ಹಾಗೆ ಇಬ್ರು ಸೇರಿ ತುಂಬಾನೇ ಕಷ್ಟಪಟ್ಟು ಅಲ್ಲಿ ವ್ಯವಸಾಯ ಮಾಡಕ್ಕೆ ಶುರು ಮಾಡಿದ್ರು. ಹೀಗೇನೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಕಾಂತಯ್ಯ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದಾಗ ಒಂದು ವಿಷಯವನ್ನ ಗಮನಿಸಿದ್ರು.
ಸ್ವಾಮಿಯ ಕತ್ತಲ್ಲಿ ಒಂದು ಸರ ಕಾಣುವುದಿಲ್ಲ. ಈ ಊರಿನವರಿಗೆ ಗೊತ್ತಾದ್ರೆ ನಾನೇ ಕಳ್ಳತನ ಮಾಡಿದೆ ಅಂತ ಹೇಳ್ತಾರೆ. ವಿಷಯ ಎಲ್ಲರಿಗೂ ತಿಳಿಯುವ ಮೊದಲು ನಾನದನ್ನು ಕಂಡುಹಿಡಿದು ಇಡಬೇಕು.
ಹಾಗೆ ಕಾಂತಯ್ಯ ಊರಿನಲ್ಲಿ ಎಲ್ಲ ಕಡೆನೂ ಹುಡುಕ್ತಾ ಇದ್ದ. ಆದ್ರೆ ಆ ಚಿನ್ನದ ಚೈನ್ ಮಾತ್ರ ಸಿಗ್ಲೇ ಇಲ್ಲ. ಹೀಗಿರುವಾಗ ಒಂದಿನ ಕಾಂತಯ್ಯ ಮನೆಯಲ್ಲಿ ಕೂತ್ಕೊಂಡು ಆ ಚಿನ್ನದ ಚೈನ್ಗೋಸ್ಕರ ಯೋಚನೆ ಮಾಡ್ತಿದ್ದಾಗ ಈ ಕಡೆ ಲಕ್ಷ್ಮಿ ರಮಣನಿಗೋಸ್ಕರ ಕಾಯ್ತಾ ಇದ್ಲು. ಸರಿಯಾಗಿ ಅದೇ ಸಮಯಕ್ಕೆ ರಮಣ ಕೂಡ ಲಕ್ಷ್ಮಿ ಹತ್ತಿರ ಬಂದ. ಆಮೇಲೆ ಅವರಿಬ್ರು ಸೇರಿ ಆ ಟೊಮೆಟೊಗಳನ್ನೆಲ್ಲ ಕೊಯ್ತಾ ಇದ್ರು. ತುಂಬಾ ಧನ್ಯವಾದ ರಮಣ, ನೀನ್ ಮಾತ್ರ ಇಲ್ಲ ಅಂದಿದ್ದಿದ್ರೆ ಈ ಟೊಮೆಟೊಗಳನ್ನ ನನ್ನಿಂದ ಬೆಳ್ಸಕ್ಕಾಗ್ತಾನೆ ಇತ್ತಿಲ್ಲ. ಹಾಗೆ ಲಕ್ಷ್ಮಿ ರಮಣ ಹತ್ರ ಮಾತಾಡ್ತಾ ಇದ್ದಾಗ ಮನೆಯೊಳಗಡೆ ಇದ್ದ ಕಾಂತಯ್ಯ ಹೊರಗಡೆ ಬಂದ್ರು. ಅವರು ರಮಣನ ನೋಡಿದ್ರು. ರಮಣ ಕುತ್ತಿಗೆಯಲ್ಲಿ ಕಳೆದು ಹೋದ ಆ ಚಿನ್ನದ ಚೈನ್ ಇರೋದನ್ನ ನೋಡಿದ್ರು.
ಅಯ್ಯೋ, ಈ ಸರ ನನ್ನ ವೆಂಕಟೇಶ್ವರ ಸ್ವಾಮಿದು. ನೀನೇ ಕಳ್ಳತನ ಮಾಡಿದ್ದೀಯ. ನಿನಗೆ ಎಷ್ಟು ಧೈರ್ಯ ಇದ್ರೆ ಕಳ್ಳತನ ಮಾಡಿದ್ದು ಅಲ್ಲದೆ ಹೀಗೆ ಕುತ್ತಿಗೆಲಿ ಹಾಕೊಂಡಿದ್ದೀಯ.
ಹಾಗಂತ ಹೇಳಿ ಕಾಂತಯ್ಯ ಒಂದು ಉದ್ದವಾದ ಕೋಲ್ನ ತಗೊಂಡ್ ಬಂದ ರಮಣನ ಹೊಡೆಯೋದಕ್ಕೋಸ್ಕರ. ಅವನನ್ನ ಹೊಡೆಯೋಕೆ ಅವನು ಪ್ರಯತ್ನ ಮಾಡದ್ನೇ ಹೊರತು ಆ ಕೋಲ್ ಮಾತ್ರ ಒಡೆದು ಹೋಗ್ತಾ ಇತ್ತು. ಆವಾಗ ಇದ್ದಕ್ಕಿದ್ದಂತೆ ರಮಣ ವೆಂಕಟೇಶ್ವರ ಸ್ವಾಮಿಯ ರೂಪಕ್ಕೆ ಬದಲಾದ. ಸ್ವಾಮಿಯನ್ನು ನೋಡಿದ ಕಾಂತಯ್ಯ ಹೆದರಿ ತಕ್ಷಣ ಕೈ ಮುಗ್ದ.
ನನ್ನನ್ನು ಕ್ಷಮಿಸಿ ಸ್ವಾಮಿ, ಬಂದಿದ್ದು ನೀವು ಅಂತ ಗೊತ್ತಾಗದೆ ನಿಮ್ಮನ್ನು ಹೊಡೆದೆ. ಇದರಲ್ಲಿ ನಿನ್ನ ತಪ್ಪಿಲ್ಲ ಕಾಂತಯ್ಯ. ನಿನಗೆ ನನ್ನ ಮೇಲಿರುವ ಅಪಾರವಾದ ಪ್ರೀತಿ ನನ್ನನ್ನು ಹೊಡೆಯುವ ಹಾಗೆ ಮಾಡಿದೆ. ಅದೆಲ್ಲ ಪರವಾಗಿಲ್ಲ. ನಿಮ್ಮಂಥವರ ಕೈಯಲ್ಲಿ ನಾನು ಏಟು ತಿನ್ನುವುದು ನನಗೇನು ಹೊಸದಲ್ಲ.
ಹಾಗಂದ್ರೆ ಇಷ್ಟು ದಿನ ನನ್ ಜೊತೆನೇ ಇದ್ದು ವ್ಯವಸಾಯ ಮಾಡಕ್ಕೆ ಕಲ್ಸ್ಕೊಟ್ಟಿದ್ದು ಸ್ವಾಮಿನಾ?
ಹೌದು ಲಕ್ಷ್ಮಿ, ನಿನಗೆ ಸಹಾಯ ಮಾಡಿದ್ದು ನಾನೇ. ಈ ಟೊಮೆಟೊವನ್ನು ಮಾರಿಕೊಂಡು ಆರಾಮವಾಗಿ ಜೀವನ ಮಾಡು.
ಹಾಗೆ ವೆಂಕಟೇಶ್ವರ ಸ್ವಾಮಿ ಲಕ್ಷ್ಮಿನ ಆಶೀರ್ವಾದ ಮಾಡಿ ಆಮೇಲೆ ಅಲ್ಲಿಂದ ಮಾಯವಾದ್ರು. ಹಾಗೆ ತನ್ನ ಚಿಕ್ಕ ಭಕ್ತೆಗೆ ಸಹಾಯ ಮಾಡೋದಕ್ಕೋಸ್ಕರ ಸ್ವಾಮಿ ಬಂದಿದ್ರು. ಲಕ್ಷ್ಮಿ ಆ ದಿನದಿಂದ ಆ ಟೊಮೆಟೊಗಳನ್ನ ಮಾರಿ ಬರೋ ಹಣದಲ್ಲಿ ಸಂತೋಷವಾಗಿ ಬಾಳ್ತಿದ್ಲು.